ಎರಡ್ ಇಂಚಿನ ನಟ್ ಬೋಲ್ಟ್ ತಂಬ ಅಂತಂದಿದ್ದೆ, ಅದನ್ನು ತಂದಿಲ್ಲ. ಎಂತ ಲೇಬರ್ ಅದಾವು ಏನ್ ತಾನು ಇವ್ರು ಹಾಕ್ ಮಾಡ್ಬಿಟ್ರ. ನಮ್ಮ ಮಾಲಕು ಲೇಬರ್ ನನಗ ಗೊತ್ತಾಗಕತ್ತಿಲ್ಲ. ಅವ್ರು ಹೇಳ್ದಂಗ ನಾ ಕೇಳಾಕತ್ತೇನಿ. ಭಾಡ್ಯಾನ ಮಕ್ಕಳು ಅವ್ರು ಹೇಳ್ದಂಗ ನಾ ಕೇಳುದ ಬಿಟ್ಟೈತಿ ಇಲ್ಲಿ. ಯಾವ ಪುರಿ ಸ್ಪೀಡ್ ಐತಿ ಮರ, ಇದನ್ಯಾಕ ಸ್ಪೀಡ್ ಇಟ್ಟಾರ ಇವ್ರ? ಏನ್ ಇನ್ ಟೈಮ್ ಎಷ್ಟ ಆತ? ಆ ಡ್ಯೂಟಿ ಬರೋದು ಎಳೆ ಗಿಳೆ ಐತಿ ಎಲ್ಲರಿಗೂ. ಹತ್ತು ನಲ್ವತ್ತೆರಡು ಆತ. ಬರ್ರಿ ತಡಿ ಭಾಡ್ಯಾನ ಮಗ ಈ ಸಲ ಇವನ. ಮಾಲಕ್ರ ನಮಸ್ಕಾರ ರೀ. ಏನ್ ಚಾಗಿ ನಾಷ್ಟ ಗಿಷ್ಟ ಏನ್ರ ತಂದ್ಕೊಳ್ಳನ್ರಿ?
ಹಾ, ಎಷ್ಟು ಮರ್ಯಾದಿ
ಮರ್ಯಾದೆ ಪಾನತ್ಮ ತಲೆ ಹಾಕ್ಲು ನಿನಗ. ಬೋಸಡಿಕೆ ಟೈಮ್ ಎಷ್ಟಾತ? ಹಾ, ಕೆಲ್ಸಕ್ಕೆ ಬರೋದು ಎಳೆ ಗಿಳೆ ಗೊತ್ತಿಲ್ಲ ನಿನಗ?
ತಪ್ಪಾಗೈತ್ರಿ ಮಾಲಕ್ರ. ಇದೊಂದ್ ಸತ
ಏ ತಪ್ಪಾತ್ಲೆ ತಲೆ ಹಾಕ್ಲೆ ಅಂದ. ನಿಮ್ಮಪ್ಪ ಒಂದ್ ತಿಂಗಳಾಗ ಹೆಟ್ಲು ಫೋನ್ ಹಚ್ತಾನ ರೊಕ್ಕಕ್ಕ. ನನ್ನ ಮಗನ್ ಪಗಾರ ಹಾಕ್ರಿ, ಫೋನ್ ಪೇ ಮಾಡ್ರಿ, ಮಾಡೋದ್ ಕೆಲ್ಸ. ಕಳೆಯಾಗ ಅರ್ಬಿ ಕಳೆಯಾಗ
ಮಾಲಕ್ರ ಹವಾ ಹೊಡಿಲಿ ರೀ.
ಬಾ, ಹೊಡಿ ಬಾ ಮುಕ್ಕಳ್ಯಾಗ. ಅದ ಸಣ್ಣ ಪ್ಯಾಕೆಟ್ ಅದ ಹುಚ್ಚೋದು. ಓ ಹೆಂಗ್ ಹೆಂಗ್ ಆಗೈತ್ ನೋಡಿದ್ದ ನೋಡಿದ್ರ ಮೈ ನೋಡು, ಇದನ್ನ ನೋಡದ ಅಲ್ರಲ್ಲೇ. ಮುಂದ ದೊಡ್ಡವರಾದ್ಮ್ಯಾಲ ಮನ್ಯಾನವ್ರಿಗೆ ಬ್ಯಾಸರ ಹಾಕಿರಿ ನೀವು ಮೈ ಬೆಳೆಸಿ. ಅಟ್ಟ ದಿನ ವಾಕಿಂಗ್ ಪಾಕಿಂಗ್ ಹೋರಿ. ಆ ಹುಚ್ಚದ ಬಡ ಬಡ ಚೈನ್ ಪ್ಯಾಕೆಟ್
ಇದ್ ಹೆಂಗ್ ಬಿಸ್ತಾರ್ರಿ ಮಾಲಕ್ರ?
ಅದನ್ನ ಬಾ ಶೆಡ್ಡಿಗೆ ಹೋಗುಂ ಬಾ, ಕಲಿಸ್ತಾನಂತ ಬಾ. ಚೈನ್ ಪ್ಯಾಕೆಟ್ ಟೈಟ್ ಮಾಡಕ್ ಬರಾಕತ್ತಿಲ್ಲ ನಿನಗ? ತೋ ಬಡ ಬಡ ತೋ.
ಆತ್ರಿ. ನಿಮ್ದು ಏನಾರ ಟೈಟ್ ಮಾಡ್ಲಿ ಮಾಲಕ್ರ?
ಹಾ ಮಾಡ್ ಬಾ. ಒಂದ್ ಬಾಳೆಹಣ್ಣ ಎರಡ್ ನಿಂಬೆಹಣ್ಣು ಅದಾವ, ಲೂಸ್ ಆಗ್ಯಾವ, ಅವನ್ನ ಟೈಟ್ ಮಾಡಿ ಕೊಡ್ಬಾ. ಹೇಳಿ ಕೆಲ್ಸ ಮಾಡ್ಲಿ.
ಆತ್ರಿ ಮಾಲಕ್ರ.
ನಾ ಡ್ರೈವರ ಡ್ರೈವರ.
ಲೇ ಮೊನ್ನೆ ಒಂದ್ ಹಾಡು ಬಾರಿ ಹಾಡಾತಿ, ಹಿತ್ತಲಕ್ಕ ಕರಿಬೇಡ ಮಾಮ.
ಮಿಸ್ತ್ರಿ, ಇದ್ರ ಆಯಿಲ್ ಚೇಂಜ್ ಮಾಡ್ರಿ.
ಎಂತ ಮನುಷ್ಯರದ್ರಲ್ಲಿ ಹೊಟ್ಟಿಗೆ ಅನ್ನ ತಿಂತೀರ, ಎಗ್ರೆಸ್ ತಿಂತೀರಿ. ಅಲ್ಲಲ್ಲೇ ಸೈಕಲ್ಗೆ ಇಂಜನ್ ಎಲ್ಲ ಹಾಕ್ತಾರ. ಹಾಪ್ಕೊಳೆ ಮಗನ, ಹೋಗ್ ಮನಿಗೆ.
ಅದ ಮಡಚಿ ಮುಕ್ಳ್ಯಾಗ ಹಾಕೋ.
ನನಗ ಉಲ್ಟಾ ಮಾತಾಡಕತ್ತಿ, ನಿತ್ತು ನೋಡ್ತೇನೆ ನಿಮ್ಮ ಮಾಲಕಗ ಅಂದ್ರ ಹೋಗ್ನ.
ಅಣ್ಣ, ಇನ್ನೊಂದ್ಸತಿ ಅನ್ನುಲು ತಪ್ಪಾತೋಣ ಅಣ್ಣ.
ತಗೊಲೆ ಅದನ್ನ ಕಸ್ಕೊಲೆ.
ಚಪ್ಪಲ್ ಅಣ್ಣ, ಅಯ್ಯೋ
ಚಪ್ಪಲ್ ಚಪ್ಪಲ್ ಕೊಡ್ ನಡಿ.
ಚಪ್ಪಲ್ ಓದಿತ್ತಿಲ್ಲೋ.
ಮಿಸ್ತ್ರಿ ಸೈಕಲ್ ಚಲೋ ಐತ್ರಿ, ನಾ ತಗೊಂಡ್ ಹೋಗ್ತೇನೆ.
ಹಾ ಏ ಹೋಗ್ಲೇಪ್ಪ, ಅದ್ರ ಮಾರಿ ನಾನು ಅಂಗಡಿ ಬಾಡಿಗೆ ತುಂಬ್ತೇನೆ, ತಗೊಂಡ್ ಹೊಕ್ಕಾನಂತ. ಹೋಗ್ ಕೆಲ್ಸ ಮಾಡು ಹೋಗ. ನಡಿಯ.
ಎಷ್ಟ ರೋಡ್ ಆತ ನೋಡಿಪ್ಪ ಭಾಡ್ಯಾನ್ ಮಗನ.
ಹಾ ಮತ್ತೇನಂತೆ?
ಏನೇನ್ರಿ ಮಿಸ್ತ್ರಿ? ಅಯ್ಯೋ ಅಯ್ಯೋ
ಅದು ಮುಚ್ಚ ಬಡ ಬಡ.
ನಿನಗ ಕೆಲ್ಸ ಕಲ್ಸೋ ಮಟ್ಟ ನಾ ಇಲ್ಲೇ ಕುಂಡಿರ್ತೇನೆ.
ನಿಮ್ಗ ಬರಂಗಿಲ್ಲ ಮೇಸ್ತ್ರಿ, ನಮಗೇನ್ ಕಳಸ್ತೀರಿ ನೀವು?
ಒದ್ದೆ ಅಂದ್ರ ನೋಡ ಗಾಡ್ಯಾಗ ಸಿಕ್ಕೋತಿ ಬಾಡ್ಯಾನ ಮಗನ. ಹೇಳಿದ್ದಟ್ ಕೆಲ್ಸ ಮಾಡ ಅಂದ್ರ ನಂಗೆ ಬರೋದನ್ನೇ ಇಲ್ಲ ಬಿಡ.
ಏ ಆಯಿಲ್ ಡಬ್ಬಿ ತಂಬಾಲೆ ಇಲ್ಲಿ, ಆಯಿಲ್ ಡಬ್ಬಿ ಕೊಡಂದಿರಿ ಮೇಸ್ತ್ರಿ.
ಎಮ್ಮೆ ಎಮ್ಮೆ ಹೇಗೆ ಅದ್ ನೋಡ, ನಾ ಎಲ್ಲಿ ಹಾಕ್ತೇನಂತ ಇದನ್ನು ನೆಲಕ್ ಚೆಲ್ಲಿ
ಆಚೆ ಕಡೆ ನೋಡ, ಕರೆಕ್ಟ್ ಬಿಡಾಕತ್ತಲ್ಲ? ಹಾ,
ಹಾ ಬ್ಯಾಗ್ ಹಾಕ್ಬಿಡ್ ಬಾಡ್ಯಾನ ಮಗನ, ಅಷ್ಟು ಗೊತ್ತಾಗಂಗಿಲ್ಲ ನೀ ಎಲ್ಲಿ ಹಾಕುದಂತ.
ಹಾಕ್ತೇನಂತ ತಗೋ. ಏನ್ ಅನ್ನಕತ್ತಿ ಬಾಡ್ಯಾನ ಮಗ?
ಅಯ್ಯೋ ಮೇಸ್ತ್ರಿ, ಅಯ್ಯೋ ಅಯ್ಯೋ ಬ್ಯಾಡ್ರಿ, ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ,
ಧಾರವಾಡ ಎಮ್ಮೆ ಆದಂಗ ಆಕಿ ನೋಡ. ನೀನು ಬಾಳ ಹೊಡ್ಯಾಕತ್ತೇನೆ ಅಂದ್ರು ಹೊಡಿತೇನೆ. ಹೋಗಿ ಒಂದ್ ಚಾ ತಂಬ್ರೋಗ
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ.
ಹೋಗಿನ. ಅಕ್ಕಿ ಹೋಗಲ್ಲಿ, ನಾ ಫೋನ್ ಪೇ ಮಾಡ್ತೇನೆ. ಅಮ್ಮಾಗ ಹೋಗಿ ಹೇಳೋದು ನನ್ನ ಹೆಸರು.
ಕೊಡಂಗಿಲ್ರಿ ಆಕಿ.
ಫೋನ್ ಪೇ ಮಾಡ್ತೇನೆ ಹೋಗಲ್ಲಿ.
ಆತೋರಿ ಹೋಗ್ತೇನ. ಬಾಡ್ಯಾನ್ ಕಡೆ ಒಂದ್ ರೂಪಾಯಿ ಇರಂಗಿಲ್ಲ, ಫೋನ್ ಪೇ ಮಾಡ್ತಾನ ಫೋನ್ ಪೇ.
ಏನೋ ಗುಣ್ ಕೊಡ್ಸಾಕತ್ತಲ್ಲೇ.
ಅಡ್ಸಿಕ ಚೆನ್ನಾಗಿ ಹೊಡೆದಂಗ ಹೊಡ್ಯಾತಾನ ಮುಂಜಾಲಿಂದ್ರ. ಅಡ್ಸಿಕ ಚಾ ತರಸ ಕಳ್ಸ್ಯಾನ, ಏನಾರ ಗದ್ಲ ಮಾಡಬೇಕ, ಇಲಾಟ ಹಚ್ಬೇಕು, ಅವಂಗ ಹಂಗ ಮಾಡಬೇಕ, ಅವ್ ಏನಾರ ಗದ್ಲ. ಅಣ್ಣ ಒಂದ್ ಪಾರ್ಸಲ್ ಚಾ ಕೊಡೋಣ.
ಪಾರ್ಸಲ್ ಗಿರ್ಸಲ್ ಎಲ್ಲ ಕಪ್ನ ಹಾಕ್ಕೊಡ್ತೇನೆ ನೋಡು.
ಹಾಕೊಡ್ರಿ ಪಾಸ್. ನಮ್ಮ ಮಾಲಕ್ ಒಬ್ಬ ತಲಿ ಕೆಡ್ಸಾತನ್ರಿ.
ಏ ರೊಕ್ಕ ಕೊಡು.
ಏ ನಮ್ಮ ಮಾಲಕ್ರ ಫೋನ್ ಪೇ ಹಾಕ್ತಾರಂತ ನೋಡ್ರಿ ಸೊಕಾರ.
ಯಾವಾಗ?
ಈಗ್ರಿ ಫಸ್ಟ್ ಚಾ ಕುಡಿತೀನಿ, ಆಮೇಲೆ ಏನಾರ ಮಾಡ್ತೈತೆ. ನಾವು ನೋಡ ಚಾರ್ ಮಸ್ತ್ ಇತ್ತ. ಮಿಸ್ತ್ರಿಗೇನ್ ಕೊಡುನ್ ಈಗ, ಏನಾರ ಗದ್ಲ ಮಾಡೋನ್ ತಡಿ. ಈಗ ಕಲರ್ ಚೇಂಜ್ ಬರತೈ ತಡಿ, ರಾಡಿ ನೀರ್ ಹಾಕೊಂಡ್ ತಡಿ.
ಹಾ, ಈಗ ಬರೋಬ್ಬರ್ ಚಾ ಆತ್ ನೋಡದ.
ಎಷ್ಟೊತ್ತು ಹೋದ್ಲೆ ಇವ ಬಾಡ್ಯಾನ ಮಗ. ಏನ್ ಚಾ ಇವ ತರ ಹಾಕ್ಬೋದು, ಏನ್ ಮನಿಯಿಂದ ಮಾಡ್ಕೊಂಬರ ಹಾಕ್ಬೋದು. ಹ್ಮ್ ಬಂದ ತಡಿ ಮಾಡ್ತಾನೆ ಅವ.
ಮಿಸ್ತ್ರಿ ಚಾ
ಏ ಎಷ್ಟೊತ್ ಲೇ ಚಾ ತರಾಕ್ ಹೋಗೋದ ನೀನ? ಏನ್ ಚಾ ತರಾಕ್ ಹೋಗಿದ್ದೆ, ಏನ್ ಮನಿಯಿಂದ ಮಾಡ್ಕೊಂಬರಕ್ ಹೋಗಿದ್ದೆ?
ನಿಮಗಾಗಿ ಸ್ಪೆಷಲ್ ಚಾ ಮಾಡ್ಕೊಂಡ್ ಬಂದೇನ್ರಿ ಮಿಸ್ತ್ರಿ.
ಸ್ಪೆಷಲ್ ಚಾ ಮಾಡ್ಕೊಂಡ್ ಬಂದೆ? ನಮ್ಮ ಲೇಬರ್ ನನ್ ಮ್ಯಾಲ ಏನ್ ಪ್ರೀತಿ ಅದಾನಪ್ಪ ಬಾಡ್ಯಾನ ಮಗ.
ನಿಮ್ ಮಾ ಬಾಳ್ ಪ್ರೀತಿ ರೀ ಮಿಸ್ತ್ರಿ. ಚಾ ಕುಡ್ರಿ.
ಹಾ ಕುಡಿತೇನ್ಲೇ, ನೀ ತಂದೆ ಅಂದ್ರೆ ನೀನ್ ಎಷ್ಟ್ ಹೊಡಿತೇನಲ್ಲ ಅಷ್ಟ್ ಪ್ರೀತಿ ಮಾಡ್ತೇನೆ ನೀ ಹೋದ್ಮ್ಯಾಲ. ಆ ಚಾ ಭಾರಿ ಐತಲ್ಲಿ.
ಆಹಾ,
ಏನ್ ಚಲೋ ಐತಣ್ಣ ತನ್ನಪ್ಪ ಬಾಡ್ಯಾನ ಮಗ.
ಏನ್ ಚಾ ಮಸ್ತ್ ಐತ್ಲೆ, ತಲ್ಯಾನ ಮೈಂಡ್ ಫ್ರೆಶ್ ಆಗಿ ಹೋತ್ ನೋಡಪ್ಪ. ಬಡ ಬಡ ಅದ್ ಚೈನ್ ಪ್ಯಾಕೆಟ್ ಆತಲು. ಹಾ, ಸ್ವಲ್ಪ ಬ್ರೇಕ್ ಟೈಟ್ ಮಾಡ್ಬೇಕಂತ ಮಾಡ.
ಬುಸುಡಿಕಾಯಿ ಹೆಂಗಾರ ಕುಡುದಪ್ಪ ಚಾ ಇವ.
ಬಾಲೆ, ನನ್ ಬಗ್ಗೆ ಎಲ್ಲ ಚಲೋನ ಮಾತಾಡ್ತೀನಿ.
ಏ ಕಾಲ್ ಹೊತ್ತಕ್ ನೋಡ್ರಿ ಮೇಸ್ತ್ರಿ.
ಕಾಲ್ ಒತ್ತಕ್ಲೆ ಯಾಕ್ಲೆ?
ಏ ಹಡಿಸಿಗೆ ಕಾಲಲ್ಲಿ ಬ್ರೇಕ್ ಕೊತ್ತಾನೆ ನಿಂಗ.
ಬಾಯ್ ಬಿಟ್ಟ ಬ್ರೇಕ್ ಒತ್ತಂತ ಹೇಳಕ್ ಏನಾಕೈತ್ಲೆ ನಿನಗ? ಕಾಲ್ ಒತ್ ಒತ್ತ ಅನ್ನಕತಿ, ಅದಕ್ಕ ಬಂದ್ ಕಾಲ್ ಒತ್ತಿದ್ಯಾ ನಾನು? ನೋಡ್ ತಿರ್ಗಿಸ್ ನೋಡ, ಐತಿ.
ಒತ್ ನೋಡ್ರಿ. ಹಾ ಆಯ್ತು ತೋರಿ ಬರೋಬ್ಬರ.
ಸಾಕ್ ಬಿಡಿನ
ನಂಗೆ ಗೊತ್ತೈತೆ.
ಮಾಡೋಗ.
ಅಣ್ಣ
ನೀವೇನು ಟೆನ್ಷನ್ ತಗೋಬ್ಯಾಡ್ರಿ, ಆರಾಮ್ ಹೋಗಿ ಚಾ ಕುಡ್ದ್ ಬರ್ರಿ, ನಾ ಎಲ್ಲಾ ಮಾಡಿಟ್ಟಿರ್ತೇನೆ ಹೋಗ್ರಿ. ನಾ ಮಾಡ್ತೇನೆ ಹೋಗ್ಬರ್ರಿ, ನಮಗ್ ಗಾಡಿ ನೋಡೋದಕ್ಕ ಗೊತ್ತಾಕತಿ.
ಆತ್ ತಗೋಪ, ಮಾಡಿಡ ಬರ್ತೇನೆ ಚಾ ಕೊಡೋದು.
ಹಾ, ನೀವ್ ಮಾಡ್ಲೇನ ಇದನ್ನ ಮಾಡ್ತೇನೆ.
ಏ ಮಿಸ್ತ್ರಿ ನಿಮಗೇನ್ ಮಾಡಕ್ ಬರ್ತೈತ್ರಿ?
ನಡಿ ನಮ್ ಪಟ್ನ ಇಲ್ಲಿ ಹೋಗಿ ಮಾಡೋಗ. ಸೌಕರ ಸ್ಟಾರ್ಟ್ ಆತ್ ನೋಡ್ರಿ.
ಜಲ್ದಿ ಮಾಡಿದಿ
ನಾವ್ ಬಾಳ ಸ್ಪೀಡ್ ಅದೇವ್ರಿ.
ತೋರ್ಸ್ ನೋಡು ಏನೇನ್ ಮಾಡಿದಿ.
ಸ್ಟಾರ್ಟ್ ಮಾಡ್ರಿ.
ಹಾ ಸ್ಟಾರ್ಟ್ ಮಾಡೋದನ. ಏನಿದು?
ಸ್ಟಾರ್ಟ್ ಅಂದ್ರಲ್ಲ ನೀವ
ಹಾ ಹರ್ಷಿಕೆ ಏನ್ ಮಾಡಿಟ್ಟಿದನ?
ಹೇಳ್ರಿ, ಟೆನ್ಷನ್ ತಗೋಬ್ಯಾಡ್ರಿ. ಹಾರ್ ನೋಡದ್ ನೋಡ್ದಂತ ಹೇಳ್ರಿ. ಚಲೋ ಆತ್ ನೋಡ್ರಿ.
ಹಾ ಹಾರ್ನ್ ಕಡೆ ಸ್ಟಾರ್ಟರ್ ಮಾಡಿ, ಸ್ಟಾರ್ಟರ್ ಕಡೆ ಹಾರ್ನ್ ಮಾಡಿ, ಮೇಸ್ತ್ರಿ ಯಾವ ಮಾಡ್ಯಾನ್ಲಿ? ಹಾ ಪಡಿಸಿ ಮಗನ ನಿನಗ
ನಾ ಎಂತ ಮಿಸ್ತ್ರಿ ಅನ್ನೋದ್ ನಮ್ ಲೇಬರ್ ಕೇಳ್ರಿ ಅಲ್ಲಿ.
ಸೌಕಾರ ಮಿಸ್ತ್ರಿ ಅಂತ ನೋಡ್ರಿ ಇವ್, ಬಾಡ್ಯಾನ್ಕ ಮಿಸ್ತ್ರಿ ರೀ ಇವ್. ಕೆಲ್ಸ ಮಾಡಾಕ್ ಬರಂಗಿಲ್ರಿ, ಏನ್ ಮಾಡಾಕ್ ಬರಂಗಿಲ್ರಿ, ಮಿಸ್ತ್ರಿ ಅಂತ್ರಿ ಇವ್ ಮಿಸ್ತ್ರಿ. ನೋಡ್ರಿ ಒಂದ್ ಕಪ್ಪಾಳ ಗಟ್ಟಿಗೆ ಯಾಟ ಅವಂಗ.
ಏ ಅಡ್ಸಿ ಮಗನ, ನೀನು ಇಟ್ಟಲ್ಲೇ ನನಗ್ ಊಟ. ಸೌಕಾರ ಮುಂದೆ ನನ್ನ ಮರ್ಯಾದೆ ಕಳೆ ಹಾಕತ್ತಿ.
ಬಾಡ್ಯಾನ ಮಗನ ಮಿಸ್ತ್ರಿ ನೀ ಎಲ್ಲಾರ ಬಾಯ್ತಾಗ.
ಸೌಕಾರ ತಪ್ಪಾತ್ರಿ, ತಪ್ಪಾತ್ರಿ, ಹೊಡಿಬ್ಯಾಡ್ರಿ. ಯಾವ ಹಾಕ್ಸ್ಬೇಕು.